ಪತ್ರಕರ್ತರ ಧರ್ಮ ಎಷ್ಟು ಸಾಧ್ಯವೋ ಅಷ್ಟು ಸತ್ಯ ಹೇಳುವಂತಿರಬೇಕು. ಅಜಿತ್ ಹನುಮಕ್ಕನವರ್, ಗೋಕಾಕ್ ನಗರದ ಶ್ರೀ ಶೂನ್ಯ ಸಂಪಾದನಾ ಮಠದಲ್ಲಿ ಶ್ರೀ ಮುರುಘರಾಜೇಂದ್ರ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಶರಣ ಸಂಸ್ಕೃತಿ ಉತ್ಸವ 2024 19ನೆಯ ಉತ್ಸವದ ಎರಡನೆಯ ದಿನವಾದ ಇಂದು ಪತ್ರಕರ್ತರ ಸಮಾವೇಶ ಮತ್ತು ಕಾಯಕ ಶ್ರೀ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಸುವರ್ಣ ಚಾನೆಲ್ ಸಂಪಾದಕರಾದ ಅಜಿತ್ ಹನುಮಕ್ಕನವರ್ ಹಾಗೂ ವಿವಿಧ ಗಣ್ಯಮಾನ್ಯರು ಸಸಿಗೆ ನೀರುಣಿಸುವ ಮೂಲಕ ಉತ್ಸವಕ್ಕೆ ಚಾಲನೆ ನೀಡಿದರು. ಸನ್ಮಾನ ಸ್ವೀಕರಿಸಿ ಅಜಿತ್ ಹನುಮಕ್ಕನವರ್ ಇವರು ಮಾತನಾಡಿ, ಪತ್ರಿಕಾ ಧರ್ಮ ಅಂದರೆ ಸತ್ಯ ಹೇಳಬೇಕು, ಎಷ್ಟು ಸಾಧ್ಯವೋ ಹೆಚ್ಚು ಜನರಿಗೆ ವಿಧಾನಸೌಧದಲ್ಲಿನ ಜನಪ್ರತಿನಿಧಿಗಳಿಗೆ ತಲುಪುವಂತಿರಬೇಕು. ಸನ್ಮಾನ ಸ್ವೀಕರಿಸಿ ಅಜಿತ್ ಹನುಮಕ್ಕನವರ್ ಮಾತನಾಡಿ, ಪತ್ರಿಕಾ ಧರ್ಮ ಅಂದರೆ ಸತ್ಯ ಹೇಳಬೇಕು, ಎಷ್ಟು ಸಾಧ್ಯವೋ ಹೆಚ್ಚು ಜನರಿಗೆ ವಿಧಾನಸೌಧದಲ್ಲಿನ ಜನಪ್ರತಿನಿಧಿಗಳಿಗೆ ತಲುಪಿಸುವಂತಿರಬೇಕು. ಪತ್ರಿಕೋದ್ಯಮ ಮಾತಿನಲ್ಲಿ ಮಾತ್ರ ನಾಲ್ಕನೆಯ ಅಂಗ, ಆದರೆ ಪತ್ರಕರ್ತರಿಗೆ ಸಿಗಬೇಕಾದ ಗೌರವ ಮಾನ್ಯತೆ ಇಲ್ಲಿಯವರೆಗೂ ಸಿಕ್ಕಿಲ್ಲ ಎಂದು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು. ಅದರ ಜೊತೆಯಲ್ಲಿ ದೊಡ್ಡ ದೊಡ್ಡ ಚಾನೆಲ್ನಲ್ಲಿರುವಾಗ ಯಾರೋ ಯೂಟ್ಯೂಬ್ನಲ್ಲಿ ಮಾಡ್ತಾ ಇದ್ದಾರೆಂದು ನಕಲಿ ಪತ್ರಕರ್ತರೆಂದು ಅನ್ನೋದಲ್ಲ, ಅದು ಆತ್ಮಸಾಕ್ಷಿಯ ಮೇಲಿರುತ್ತದೆ. ಎಲ್ಲ ಸಮಾಜದಲ್ಲಿರುವಂತೆ ನಮ್ಮಲ್ಲಿಯೂ ಕೂಡ ದೊಡ್ಡ ದೊಡ್ಡ ಭ್ರಷ್ಟರೂ ಇದ್ದಾರೆ, ಅವರನ್ನು ತಡೆಗಟ್ಟುವ ಕೆಲಸ ಮಾಡಬೇಕಾಗಿದೆ ಎಂದು ಕಳವಳ ವ್ಯಕ್ತಪಡಿಸಿ ಬೇರೆ ಬೇರೆ ವರ್ಗಗಳಿಗೆ ಶರಣ ಸಂಸ್ಕೃತಿ ಮೂಲಕ ಪ್ರಶ್ನಿಸುವ ವೇದಿಕೆ ಮಾಡಿಕೊಟ್ಟ ಶ್ರೀಗಳಿಗೆ ಕೃತಜ್ಞತೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ ಹಲವು ವರ್ಷಗಳಿಂದ ಪತ್ರಿಕೋದ್ಯಮದಲ್ಲಿ ಸೇವೆ ಸಲ್ಲಿಸುತ್ತಿರುವ ಪತ್ರಕರ್ತರಿಗೆ ಕಾಯಕ ಶ್ರೀ ಪ್ರಶಸ್ತಿ ನೀಡಿ ಗೌರವಿಸಿ ಸನ್ಮಾನಿಸಿದರು. ಇನ್ನು ವೇದಿಕೆ ಮೇಲೆ ಈ ಸಂದರ್ಭದಲ್ಲಿ ಬಟಕುರ್ಕಿ ಶ್ರೀಗಳು ಮತ್ತು ರಾಜ್ಯಸಭಾ ಸಂಸದರು ಈರಣ್ಣ ಕಡಾಡಿ, ಬೈಲಹೊಂಗಲ ಶಾಸಕ ಮಹಾಂತೇಶ್ ಕೌಜಲಗಿ, ರಾಜಕೀಯ ನಾಯಕರು ಸರ್ವೋತ್ತಮ್ ಜಾರಕಿಹೊಳಿ ಮತ್ತು ಮುಖ್ಯ ಅತಿಥಿಗಳು ಸೇರಿದಂತೆ ಇನ್ನುಳಿದ ಪತ್ರಕರ್ತರು, ಗಣ್ಯಮಾನ್ಯರು ಈ ಉತ್ಸವದಲ್ಲಿ ಭಾಗಿಯಾಗಿದ್ದರು.
ಮನೆಗೊಂದು ಮಗುವಿರಲಿ ಎನ್ನುವ ಒಂದು ಪುಟ್ಟರ ಸಂಸ್ಕೃತಿ ಉತ್ಸವದ
ಧಾರ್ಮಿಕ
ಅಂತ ಶ್ರೀ ಶಿವಾನಂದ್ ತಗಡೂರವರೇ, ದಿಲೀಪ್ ಕುರಂದವಾಡಿ ಅವರೇ
ಅನ್ನುವಂತಹ ಆಗ್ರಹವನ್ನು ಮಾಡ್ತಾ ಇದ್ದೇನೆ.
ಮುಖಾಂತರ ಶರಸ
ಪತ್ರಕರ್ತ ವೃತ್ತಿಯಲ್ಲಿ ಅವಕಾಶಗಳು ಕೂಡ ಜಾಸ್ತಿ ಆದವು, ವೃತ್ತಿನೇ ವಿಸ್ತಾರಗೊಂಡಿತು. ಮುಂಚೆ ಸಮಾಜದ ಮಧ್ಯದಲ್ಲಿ ಇಷ್ಟು ಪತ್ರಕರ್ತರು ಇರಲಿಲ್ಲ ಮತ್ತು ಸಂಖ್ಯೆ ಜಾಸ್ತಿ ಆದಾಗ ಸಮಸ್ಯೆಗಳು ಜಾಸ್ತಿ ಆಗ್ತವೆ. ಅನೇಕ ವಿಷಯಗಳ ಚರ್ಚೆ ಆದವು ಇಲ್ಲಿ. ಸಿಕ್ತು, ಒಂದು ಪೇಪರ್ನವ್ರ ಹತ್ರ ಹೋಗಿದ್ದಕ್ಕೆ ನ್ಯಾಯ ಸಿಕ್ತು ಅಂತ ಯಾವುದೋ ಒಂದು ಅಪರಿಚಿತ ಮನೆಯವರು ತಂಪೊತ್ನಲ್ಲಿ ನಮ್ಮನ್ನು ನೆನೆಸ್ಕೋತಾರೆ. ಅದು ನಮಗೆ ದೊಡ್ಡ ಸಿಗುವಂಥ ದೊಡ್ಡ ಸನ್ಮಾನ, ದೊಡ್ಡ ಪ್ರಶಸ್ತಿ ಅಂದರೆ ಅದು.
ಆ ಆತ್ಮ ಸಂತೃಪ್ತಿಗಾಗಿ ನಾವು ಕೆಲಸ ಮಾಡುವಂಥವ್ರು. ದೊಡ್ಡ ದೊಡ್ಡ ಚಾನೆಲ್ಗಳಲ್ಲಿರುವಾಗ ನಾವು ಯಾವ ಯೂಟ್ಯೂಬ್ನಲ್ಲಿ ಮಾಡ್ತಿದ್ದಾರೆ ಅನ್ನುವ ಏಕೈಕ ಕಾರಣಕ್ಕಾಗಿ ನಕಲಿ ಪತ್ರಕರ್ತರು ಅನ್ನೋದು ಬೇಡ. ಪತ್ರಿಕೋದ್ಯಮ ಅನ್ನೋದು ಯಾವಾಗಲೂ ಆತ್ಮಸಾಕ್ಷಿಗೆ ಸಂಬಂಧಿಸಿದ ವಿಷಯ. ನಮ್ಮ ನಮ್ಮ ಆತ್ಮಸಾಕ್ಷಿ ಉತ್ತರ ಕೊಡಬೇಕು. ಕೆಲಸ ಮುಗಿಸಿ ಮನೆಗೆ ಹೋದ್ಮೇಲೆ ಇವತ್ತು ನಾನು ಏನು ಮಾಡಿದೆ ಅಂತ ನಮಗೆ ನಾವೇ. ಪತ್ರಕರ್ತರು ಅಂದ ತಕ್ಷಣ ಉಳಿದವರಿಲ್ಲೋ ಎಲ್ಲರೂ ತಂದೆ ತಾಯಿಯಿಂದ ಹುಟ್ಟಿದ್ದಾರೆ, ಪತ್ರಕರ್ತರು ಮೇಲಿಂದ ಬಿದ್ದಿದ್ದಾರೆ ಅಂತ ಅನ್ಕೊಂಡಿದ್ದಾರೆ. ಹಂಗಲ್ಲ, ಇಲ್ಲೂ ಭ್ರಷ್ಟರು, ಲುಚ್ಛಗಳು, ಲೋಫರ್ಗಳು ಇದ್ದಾರೆ. ಎಲ್ಲ ಸಮಾಜದಲ್ಲಿ ಇರುವ ರೀತಿಯಲ್ಲಿ ಇಲ್ಲೂ ಇದ್ದಾರೆ, ಸಮಾಜದಲ್ಲಿ ಇದ್ದಾರೆ. ಪತ್ರಕರ್ತರು ಯಾರು ಮೇಲಿಂದ ಉದುರು ಬಿದ್ದಿಲ್ಲ, ಸಮಾಜದಿಂದಲೇ ಹೊರಗೆ ಬಂದು ಪತ್ರಕರ್ತರಾಗಿದ್ದಾರೆ. ಎಲ್ಲಾ ಕ್ಷೇತ್ರದಲ್ಲಿಯೂ ಬೇರೆ ಬೇರೆ ರೀತಿಯ ಜನ ಇರುವಂಗೆ ಪತ್ರಿಕೋದ್ಯಮದಲ್ಲೂ ಬೇರೆ ಬೇರೆ ರೀತಿಯ ಜನ ಇದ್ದಾರೆ. ಅವರನ್ನ ಅತ್ಯಂತ ಸಾಧ್ಯ ಆದಷ್ಟು ಕಡಿಮೆ ಮಾಡುವ ಕೆಲಸ ಆಗಬೇಕಾಗಿದೆ. ನಂಬಿಕೆ ಪತ್ರಿಕಾ ಧರ್ಮ ಸತ್ಯ ಹೇಳಬೇಕು ಮತ್ತು ಬಹಳ ಜೋರಾಗಿ ಸತ್ಯ ಹೇಳಬೇಕು, ಅದು ಪತ್ರಿಕಾ ಧರ್ಮ. ನಿನಗೆ ಎಷ್ಟು ಸಾಧ್ಯನೋ ಅಷ್ಟು ಜೋರಾಗಿ, ಎಷ್ಟು ಸಾಧ್ಯನೋ ಅಷ್ಟು ಹೆಚ್ಚು ಜನರಿಗೆ ಕೇಳುವಂತೆ ಸತ್ಯವನ್ನ ಹೇಳಬೇಕು, ಅದು ಪತ್ರಿಕಾ ಧರ್ಮ. ಕಾಯವಾಚ ಮನಸ ನಾನು ಕೆಲಸ ಮಾಡ್ತಾ ಇದ್ದೀನಿ ಅನ್ನುವ ನಂಬಿಕೆ ನನಗೆ. ಅದರ ಜೊತೆಗೆ ಪತ್ರಕರ್ತನ ಕೆಲಸ ಜನಸಾಮಾನ್ಯರ ತೊಂದರೆಗಳನ್ನ, ಸಮಸ್ಯೆಗಳನ್ನ ವಿಧಾನಸೌಧಕ್ಕೆ ಕೇಳುವಂಗೆ ಹೇಳಬೇಕು. ನಿಮ್ಮೆಲ್ಲರ ಸಮಸ್ಯೆಗಳನ್ನ, ತೊಂದರೆಗಳನ್ನ ವಿಧಾನಸೌಧಕ್ಕೆ ಕೇಳಂಗೆ ಹೇಳ್ಬೇಕು. ನಿಮ್ಮೆಲ್ಲರ ಸಮಸ್ಯೆಗಳನ್ನ, ತೊಂದರೆಗಳನ್ನ ಜನಪ್ರತಿನಿಧಿ ಕೇಳ ಹಂಗೆ ಹೇಳ್ಬೇಕು. ಆದರೆ ವಿಧಾನಸೌಧದಲ್ಲೇ.
ವರದಿ ವೀರಭದ್ರ ಕೋರೆ, KTV news, Belagavi.